ಅಧಿಕಾರಿಗಳು ಮತ್ತು ಪೊಲೀಸ್ ಇಲಾಖೆಯವರು ಕೂಡ ಸಂಪರ್ಕ ಇದ್ದಾಗ ಯಾರೋ ನಮ್ಮ ಜೊತೆಯಲ್ಲಿ ನಮ್ಮ ಹಿರಿಯರಿದ್ರು, ಅವರು ಹೇಳಿದ್ವಿ, ಏನಾದ್ರೂ ನೀವು ಆ ಜಂಗಮಕೋಟೆ ಹೋಬಳಿ ಭಾಗಕ್ಕೆ ಏನಾದ್ರೂ ನೀವು ಬಂದ್ರೆ, ನೀವೇನಾದ್ರೂ ಬಂದ್ರೆ ನಾವೇನು ಮಾಡಲ್ಲ, ನಿಮ್ಮನ್ನು ಕಟ್ಟಿ ಹಾಕಿ ನಿಮ್ಮನ್ನ ಕಟ್ಟಿ ಹಾಕಿ ನಮ್ಮ ಬೆಲ್ಲದ ನೀರೆಟ್ಟಿ ರಾತ್ರಿ ಎಲ್ಲ ಕಾವಲಿರ್ತೀವಿ, ನಿಮ್ಮನ್ನು ಒಡೆಯಲ್ಲ, ನಾವೇನು ಮಾಡಲ್ಲ. ಇದೇ ಪೊಲೀಸ್ ಇಲಾಖೆಗೆ ಉನ್ನತ ಅಧಿಕಾರಿಗಳ ಗಮನಕ್ಕೂ ಕೂಡ ಕೊಟ್ಟಿದ್ದೀವಿ. ಜಂಗಮಕೋಟೆ ಹೋಬಳಿಯ ಹದಿಮೂರು ಹಳ್ಳಿಗಳ ಕೈಗಾರಿಕಾ ಪ್ರದೇಶಕ್ಕೆ ಏನು ಭೂಪ್ರದೇಶವನ್ನು ತಗೊಳ್ಳಕ್ಕೆ ಪ್ರಯತ್ನವನ್ನು ಮಾಡಿದರೋ ಆ ಪ್ರಯತ್ನದ ವಿರುದ್ಧವಾಗಿ ಭಾಗದ ಎಲ್ಲ ರೈತರು, ವಿಶೇಷವಾಗಿ ಹದಿಮೂರು ಹಳ್ಳಿಯ ರೈತರು ನೂರಾರು ಜನ ಇವತ್ತೇನು ಸೇರಿ ನಾವು ಬರುವ ಬಜೆಟ್ನ ವಿಧಾನಸೌಧ ಮುತ್ತಿಗೆ ಹಾಕಬೇಕು ಅಂತೇಳಿ ತೀರ್ಮಾನವನ್ನು ಮಾಡಿದ್ವಿ. ಡೇಟನ್ನು ನಾಳೆ ಸಂಬಂಧಪಟ್ಟಂಥ ಅಧಿಕಾರಿಗಳ ನಾವು ಚರ್ಚೆ ಮಾಡಿ ಆ ಡೇಟನ್ನು ಅನೌನ್ಸ್ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ಕೂಡ ಈ ಫಲವತ್ತಾದಂಥ ಕೃಷಿ ಭೂಮಿಯನ್ನು ಕೈ ಬಿಡೋದಿಲ್ಲ ವರೆಗೂ ಕೂಡ ಹೋರಾಟಕ್ಕೆ, ದೊಡ್ಡ ಮಟ್ಟದ ಹೋರಾಟಕ್ಕೆ ನಾವು ನಾಂದಿ ಆಗ್ತೀವಿ. ಹಾಗಾಗಿ ರೈತ ಮಹಿಳೆಯರು ಕೂಡ ಈ ಹೋರಾಟದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಹೊರಡ್ತವೆ. ವಿಶೇಷವಾಗಿ ಬರೀ ರೈತರು ಅಲ್ಲದೆ ರೈತ ಸುತ್ತಮುತ್ತಿರುವಂಥ ರೈತರನ್ನು ಒಗ್ಗೂಡಿಸಿ ಇಡೀ ರೈತ ಕುಲ ಉಳಿಬೇಕು, ಈ ಭಾಗದಲ್ಲಿ ಈ ಭಾಗದ ಜಮೀನು ಉಳಿಬೇಕು, ಫಲವತ್ತಾದಂಥ ಭೂಮಿ ಅಂತ ಒಂದು ಎಚ್ಚರಿಕೆಯನ್ನು ಸರ್ಕಾರಕ್ಕೆ ಕೊಡಲಿಕ್ಕೆ ನಾವು ಫ್ರೀಡಂ ಪಾರ್ಕಿಗೆ ಹೋಗ್ತೇವೆ. ಆಮೇಲೆ ಅಭಿವೃದ್ಧಿಯ ವಿಚಾರದಲ್ಲಿ ನಾವು ಹಿನ್ನಡೆ ಇಲ್ಲ. ಈ ಒಂದು ಕೈಗಾರಿಕೆ ನಮ್ಮ ಶಿಡ್ಲಘಟ್ಟದಲ್ಲೇ ಆಗಲಿ, ಈ ಒಂದು ಕೈಗಾರಿಕೆ ಶಿಡ್ಲಘಟ್ಟ ಪಟ್ಟಣದ ಪಕ್ಕದಲ್ಲಿ ಆ ಕಡೆ ಆಗಿದ್ದಾದರೆ ಇಡೀ ಪಟ್ಟಣ ಇಂಪ್ರೂವ್ಮೆಂಟ್ ಆಗ್ತದೆ ಮತ್ತು ಇಡೀ ತಾಲೂಕು ನಾಲ್ಕು ಹೋಬಳಿಗಳು ಕೂಡ ಇಂಪ್ರೂವ್ಮೆಂಟ್ ಆಗ್ತವೆ ಮತ್ತು ಜಂಗಮಕೋಟೆ ಏನು ಹೋಬಳಿ ಆಟೋಮೆಟಿಕ್ ಆಗಿ ಇಂಪ್ಲಿಮೆಂಟ್ ಆಗ್ತದೆ ಅಂತೇಳಿ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತೇವೆ.
ಏನು ಒಂದಿನ.
ಸರ್ಕಾರದ ನಿರ್ಧಾರವನ್ನು ನೋಡ್ಕೊಂಡು ಅರರಾತ್ರಿ ಮಾಡಬೇಕು ಅಥವಾ ಮುಂದಿನ ಹೋರಾಟದ ರೂಪುರೇಷೆಗಳು ಯಾವ ರೀತಿ ಇರಬೇಕು, ಅಥವಾ ಬರೀ ನಮ್ಮ ಹೋರಾಟ ಸಮಿತಿಯಿಂದ ಆಗಬೇಕು ಅಥವಾ ರಾಜ್ಯ ಕರ್ನಾಟಕ ರಾಜ್ಯ ರೈತ ಸಂಘದ ಹೋರಾಟದಿಂದ ಆಗಬೇಕು ಅಂತೇಳಿ ಅಲ್ಲಿ ಸರ್ಕಾರದ ನಿರ್ಧಾರದ ಮೇಲೆ ಹೋರಾಟವನ್ನು ಮಾಡ್ತೇವೆ. ಯಾಕಂದರೆ ಏನು ಏಳನೇ ತಿಂಗಳು ಇಪ್ಪತ್ತ ಐದನೇ ತಾರೀಕು ಫ್ರೀಡಂ ಪಾರ್ಕಲ್ಲಿ ಏನು ಮಂತ್ರಿಗಳ ಲಿಖಿತವಾದಂಥ ಹೇಳಿಕೆಯನ್ನು ಕೊಟ್ಟಿದ್ದರು, ನಾವು ಆಗಸ್ಟ್ ಅಥವಾ ಸೆಪ್ಟೆಂಬರ್ ಒಳಗಡೆ ಎಲ್ಲ ರೈತರನ್ನು ಕರೆದು ನಿಮ್ಮ ಜಂಗಮಕೋಟೆಯ ಹೋಬಳಿಯಲ್ಲೇ ಕರೆದು ಎಲ್ಲರನ್ನೂ ಮಾತಾಡಿ ನಾವು ಕ್ಲಿಯರ್ ಮಾಡ್ತೀವಿ ಅಂತ ಹೇಳಿದಂಥ ಸರ್ಕಾರದ ಜವಾಬ್ದಾರಿ ಹೊತ್ತಂಥ ಮಂತ್ರಿಗಳು ನಿಷ್ಪ್ರಯೋಜ ಆಗ್ಯವ್ರೆ. ಅದರಿಂದ ನಾವು ಇವತ್ತು ಬರುವ ಏನು ಫ್ರೀಡಂ ಪಾರ್ಕ್ ಹೋಗ್ತೀವಿ, ನಮ್ಮ ಅವರ ನಿರ್ಧಾರದ ಮೇಲೆ ನಮ್ಮ ಚಳುವಳಿ ಮುಂದೆ ಹೋಗ್ತದೆ.
ಭೂಮಿಯನ್ನು ಯಾವ ಕಾರಣಕ್ಕೂ ಬಿಡೋದಿಲ್ಲ. ಪ್ರಾಣ ಬೇಕಾದ್ರೆ ಕೊಟ್ಟೆವು, ಭೂಮಿ ಮಾತ್ರ ಬಿಡೋದಿಲ್ಲ. ಉಸ್ತುವಾರಿ ಸಚಿವರು ಜಂಗಮಕೋಟೆ ಕ್ರಾಸಲ್ಲಿ ಕರೆದು ಡೇಟ್ ಕೊಟ್ಟಿದ್ರು. ಆಗ ಡಿಸೆಂಬರ್ ಮೂವತ್ತನೇ ತಾರೀಕು ಆ ಟೈಮಲ್ಲಿ ಎಲೆಕ್ಷನ್ ಬಂತು, ಮುಂದಕ್ಕೆ ಹಾಕಿದ್ರು. ಆದರೆ ಮತ್ತೆ ಇದ್ರ ಬಗ್ಗೆ ಅವರು ಗಮನ ಹರಿಸಲಿಲ್ಲ. ಅವರು ಕರೆದು ಈಗಲೂ ಜಂಗಮಕೋಟೆಗೆ ಸಭೆ ಮಾಡಿ ನಮ್ಮ ರೈತನ ಕರೆದು ಅರವತ್ತು ಪರ್ಸೆಂಟ್ ಎಪ್ಪತ್ತು ಪರ್ಸೆಂಟ್ ಇವ್ರು ಕೊಡೋದ ಅಂದರೆ ನಾವು ಬಿಟ್ಬಿಡ್ತೀರಿ ಅಂತ ಹೇಳಿದ್ರು. ಆ ಸಭೆ ಅವರು ಮಾಡಬೇಕು. ಉಸ್ತುವಾರಿ ಸಚಿವರು ಆಗ್ಬೋದು, ಶಾಸಕರಾದ ರವಿಕುಮಾರ್ ಆಗ್ಬೋದು, ಇವರಿಬ್ಬರು ಮನಸ್ಸು ಮಾಡಿ ನಮ್ಮ ಭೂಮಿಯನ್ನು ಉಳಿಸ್ಕೊಳ್ಳಿ ಅಂತೇಳಿ ಎರಡು ಮಾತು ಮುಗಿಸ್ತೀನಿ.
ಹನ್ನೊಂದು ಗ್ರಾಮಗಳಲ್ಲಿ ಹದಿಮೂರು ಗ್ರಾಮಗಳಲ್ಲಿ ಕೆ ಡಿ ಬಿ ಒಂದು ಅಕ್ವಿಸಿಷನ್ ಪ್ರೋ ಕಾರ್ಯಕ್ರಮ ಪ್ರಾರಂಭ ಆಗಿತ್ತು. ನಮ್ಮೆಲ್ಲರ ರೈತರ ಮುಖಂಡರ ರೈತರ ಹೋರಾಟದಿಂದ ತಟಸ್ಥವಾಗಿತ್ತು. ಈ ಕೆಲವು ದಿನಗಳಿಂದ ಕೆಲವರು ಉದ್ದೇಶಪೂರ್ವಕವಾಗಿ ರೈತರ ಬಗ್ಗೆ ಅಪಪ್ರಚಾರ ಮಾಡಿ ಕೊಡ್ತೀವಿ ಅಂತೇಳಿ ಸುಳ್ಳು ಮಾಹಿತಿಗಳನ್ನ ಸರ್ಕಾರಕ್ಕೆ ಕೊಟ್ಟು ಗೊಂದಲ ಸೃಷ್ಟಿ ಮಾಡಿದ್ದಾರೆ. ಅದಕ್ಕೆ ಪರಿಣಾಮಕಾರಿಯಾಗಿ ನಾವೆಲ್ಲರೂ ಕೂಡ ರೈತ ಮುಖಂಡರು ಸುಮಾರು ಇವತ್ತು ಒಂದು ಇನ್ನೂರು ಇನ್ನೂರೈವತ್ತು ಜನ ರೈತ ಮುಖಂಡರು, ನಮ್ಮೆಲ್ಲ ಜಿಲ್ಲಾ ಮತ್ತು ರಾಜ್ಯ ಮಟ್ಟದ ಮುಖಂಡರು ಸೇರಿ ಇವತ್ತೊಂದು ಸಭೆಯನ್ನು ಮಾಡಿದ್ದೀವಿ. ನಾಳೆ ಆ ಸಂಬಂಧಪಟ್ಟ ಅಧಿಕಾರಿಗಳು ಮಾತಾಡಿ ಮತ್ತು ಫ್ರೀಡಂ ಪಾರ್ಕಲ್ಲಿ ಒಂದು ಬೃಹತ್ ಹೋರಾಟ ಮಾಡೋಕ್ಕೆ ಎಲ್ಲರೂ ಕೂಡ ಸಜ್ಜರಾಗಿದ್ದಾರೆ. ನಮ್ಮ ರೈತಾಪಿಗಳು ವಿಶೇಷವಾಗಿ ಮಹಿಳಾ ರೈತ ಮಹಿಳಾ ರೈತ ಮಹಿಳೆಯರು ಮತ್ತು ರೈತರು ಎಲ್ಲರೂ ಒಟ್ಟಾಗಿ ಸೇರಿ ಸುಮಾರು ಒಂದು ಎರಡರಿಂದ ಮೂರು ಸಾವಿರ ಜನವನ್ನ ನಾವು ಫ್ರೀಡಂ ಪಾರ್ಕಲ್ಲಿ ಒಂದು ಪ್ರತಿಭಟನೆ ಮಾಡಬೇಕು, ಸರ್ಕಾರ ಕಣ್ಣು ತೆಗೆಸಬೇಕು. ಯಾವುದೇ ಕಾರಣಕ್ಕೆ ನಮ್ಮ ಫಲವತ್ತಾದ ಭೂಮಿಯನ್ನ ಕೃಷಿಯೇತರ ಕೃಷಿಯೇತರ ಭೂಮಿಯನ್ನು ಮಾಡಬೇಕೇ ಹೊರತು ಕೃಷಿ ಭೂಮಿಯನ್ನು ಯಾವುದೇ ಕಾರಣಕ್ಕೆ ನಾವು ಬಿಟ್ಟುಕೊಡೋದಿಲ್ಲ ಅಂತೇಳಿ ಎಲ್ಲರೂ ಕೂಡ ಒಕ್ಕಲಿಂದ ಇವತ್ತು ಹೋರಾಟಕ್ಕೆ ಸಿದ್ಧರಾಗಿದ್ದಾರೆ. ಈ ಸಂದರ್ಭದಲ್ಲಿ ಆ ಫಲವತ್ತಾದ ಭೂಮಿಯನ್ನು ಉಳಿಸ್ಕೊಡ್ಬೇಕಂತ ನಾವೆಲ್ಲ ಕೂಡ ಒಕ್ಕಲಿಂದ ಹೋರಾಟ ಮಾಡ್ತಾ ಇದ್ದೀವಿ.
ನಾನು ಮಾತಾಡ್ತೀನಿ, ಮಾತಾಡಿ ಮಾತಾಡಿ ಅದನ್ನ ಡಿಸ್ಕಸ್ ಮಾಡಿದರೆ ಅದ್ರ ಬಗ್ಗೆ ಬೈರೇಗೌಡರು ಹೇಳ್ತಾರೆ.
ಜಿಂಗಂಕೋಟ್
ನಾವು ರೈತರು ಏನಿದ್ರೆ ಇದು ಗಟ್ಟಿ ನಿಲುವು ತಗೊಬೇಕು. ಹೋದ ಸತಿ ನಾವು ಒಗ್ಗಟ್ಟಾಗಿರ್ಬೇಕು. ಹೋದ ಸತಿ ನಾವು ಊರೂರಿಗೆ ಕ್ಯಾಮ್ರಾ ಮಾಡಿದ್ರಿ, ಅದು ನಮ್ಮ ರಾಜೇಗೌಡರು ದುಡ್ಡು ಕೊಟ್ಟರು, ಎಪ್ಪತ್ತು ಸಾವಿರ ಆಯಿತು. ಮನೆ ಮನೆಗೆ ಹೋಗಿ ಕ್ಯಾಮ್ರಾ ಮಾಡಿ ರೈತರ ಕ್ಯಾಸೆಟ್ ಒಂದು ಇದು ಉಸ್ತುವಾರಿ ಸಚಿವರು ಕೊಟ್ಟಿದ್ದೀರಿ ಇವರಿಗೆ. ಮತ್ತು ನಮ್ಮ ಡಿ ಸಿ ಸಾಹೇಬ್ ನಮ್ಮ ಬೈರೇಗೌಡ ಹತ್ರ ಒಂದು ಐತೆ, ಆರು ಕ್ಯಾಸೆಟ್ ಬಿಟ್ಬಿಡಿ, ಅದನ್ನ ಬೇಕಾದ್ರೆ ನಾವು.
ಅವನು ಒಕ್ಕಲಿಗನ, ಎಸ್ ಸಿನ, ಅವನು ಬ್ರಾಹ್ಮಣ, ಅವನು ಲಿಂಗಾಯತ್ನ, ಇದು ಬಹಳ ಮುಖ್ಯ. ಕೆಲವ್ರಿಗೆ ಗೊತ್ತೇ ಇಲ್ಲ ಇದು ಇದು ಗೊತ್ತೇ ಇಲ್ಲದಂತ ಅಮಾಯಕರು ಮಾತಾಡುವಂಥದ್ದು. ರೈತರು ಅಂದ್ರೆ ಯಾರು ಕೃಷಿಯನ್ನು ಅವಲಂಬನೆ ಮಾಡ್ತಾನೋ, ಕುರಿ, ಕೋಳಿ, ಮೇಕೆ, ಹಸು, ದನ ಮತ್ತೊಂದು ಕೃಷಿಯ ಯಾರು ಮಾಡ್ತಾನೋ ಅವನು ರೈತನು. ಇದು ದಯಮಾಡಿ ಅರ್ಥ ಮಾಡ್ಕೊಳ್ಬೇಕು. ರೈತ ಯಾರು ಅಂದ್ರೆ ಎಲ್ಲ ಜಾತಿಯವರು ಎಲ್ಲರೂ ಸೇರಿ ಮಾಡೋ ಕೃಷಿ ಮಾಡುವಂಥವ್ನು ಅವನು ರೈತನು. ಅವನು ಪಕ್ಷದೋ ಅಲ್ಲ, ಜಾತಿಯವನಲ್ಲ. ಕೆಲವರು ತಪ್ಪು ಗ್ರಹಿಸ್ತಾರೆ. ಇಡೀ ದೇಶ ನಿಂತಿರೋದು ಜಾತಿಯವನಲ್ಲ, ನಾನು ಪಕ್ಷದವನಲ್ಲ. ಇದು ತಾವು ಗಟ್ಟಿಯಾಗಿ ಮನಸ್ಸಲ್ಲಿ ಇಟ್ಕೊಳ್ಬೇಕು.
ಎರಡನೇ ವಿಚಾರ, ಈ ಭೂಮಿ ವಿಚಾರದಲ್ಲಿ ತಾವು ಏನು ಎಲ್ಲರೂ ಇವತ್ತು ನಾವು ಕೇಳಿದ್ವಿ, ನೋಡ್ತಾ ಇದ್ವಿ, ತಾವೇನು ಬಂದಿದ್ದೀರಿ, ಭಾಳ ಸಂತೋಷ. ನಾವೆಲ್ಲ ಕೂಡ ಭೂಮಿನ ಉಳಿಸ್ಲಿಕ್ಕೆ ತಾವು ಬಂದಿದ್ದೀರಿ, ಅದು ಭಾಳ ಹೆಮ್ಮೆಯ ವಿಷಯ. ಇದೇ ರೀತಿ ನಾವಿರೋವರೆಗೂ ಕೂಡ, ಭೂಮಿ ಇರೋವರೆಗೂ ಕೂಡ ನಮ್ಮ ಭೂಮಿ ನಮ್ಮ ಹತ್ತಿರ ಇರಬೇಕು ಅನ್ನೋ ಕಾಳಜಿ ತಮಗೈತಲ್ಲ, ಅದು ಹೆಚ್ಚೆಚ್ಚು ಆಗಬೇಕು, ಹೆಚ್ಚೆಚ್ಚು ಆಗಬೇಕು. ನಾವು ರೈತಾರದಲ್ಲಿ, ತಾಲೂಕಲ್ಲಿ, ಜಿಲ್ಲೆಯಲ್ಲಿ ನಾವು ಹಿನ್ನಡೆ ಮಾಡೋದಿಲ್ಲ. ಅಭಿವೃದ್ಧಿಯ ವಿಚಾರದಲ್ಲಿ ನಾವು ತಾಲೂಕು ಮತ್ತು ಜಿಲ್ಲೆ, ರಾಜ್ಯದಲ್ಲಿ ಸರ್ಕಾರಗಳ ಜೊತೆ ಇರ್ತೇವೆ. ಅಭಿವೃದ್ಧಿಯ ವಿಚಾರದಲ್ಲಿ ಏನಿವತ್ತು ಕೆ ಇ ಡಿ ಬಿ ತಾವೇನಿಲ್ಲಿ ಮಾಡಕ್ ಕೊಟ್ಟಿದ್ದೀರಿ, ಇದು ಯೋಗ್ಯವಾದ ಭೂಮಿ ಅಲ್ಲ ಕೈಗಾರಿಕೆಗೆ. ಸರ್ಕಾರಕ್ಕೆ ಮನವರಿಕೆ ಮಾಡಿದ್ದೇವೆ. ಕೆ I D B ಎಲ್ಲಿ ಮಾಡಬೇಕು ಅಂತೇಳಿ ಈಗಾಗಲೇ ಸರ್ಕಾರದ ಅಜೆಂಡಾ ಐತೆ ಕೆ ಡಿ ಬಿಯಲ್ಲಿ. ಇದು ಜನಕ್ಕೆ ಗೊತ್ತಿಲ್ಲ, ಕೆಲವ್ರಿಗೆ ಗೊತ್ತಿಲ್ಲ. ಕಾನೂನಿನ ಪ್ರಕಾರ ನಾಲ್ಕು ವಿಭಾಗಗಳನ್ನು ಮಾಡಿದ್ದಾರೆ ಭೂಮಿನ, A B C D. A ಮತ್ತು ಬಿ ಕೃಷಿಗೆ ಫಲವತ್ತಾದಂಥ ಭೂಮಿ, ಈ ಕೈಗಾರಿಕೆಗಳು ಮಾಡಬಾರದು ಅಂತೇಳಿ ಅವರ ಅಜೆಂಡಾದಲ್ಲಿ ಅವೇ. ಇದು ಅರ್ಥ ಮಾಡ್ಕೊಳ್ಬೇಕು, ಜನ ಕೇಳಬೇಕು, ತಿಳಿ ಹೇಳ್ಬೇಕು ತಾವು. ನೀವು ಸಿ ಅಂಡ್ ಡಿ ಅಂದ್ರೆ ಕೈ ಕೃಷಿಯೇತರ ಭೂಮಿಯಲ್ಲಿ ಕೈಗಾರಿಕೆ ಮಾಡಬೇಕು, ಕೃಷಿಯೇತರ ಭೂಮಿಯಲ್ಲಿ ಮಾಡಬೇಕು. ಈಗಾಗಲೇ ಸರ್ಕಾರಕ್ಕೆ ಸರಿಯಾದ ಮಾಹಿತಿನೂ ಕೂಡ ನಾವು ಕೊಡ್ತಾನೆ ಇದ್ದೀವಿ. ಇದು ನಮ್ಮ ತಾಲೂಕಲ್ಲಿ ಆಗಬೇಕು ಕೈಗಾರಿಕೆ. ಎಲ್ಲಿ? ಶಿಡ್ಲಘಟ್ಟ ಮುಂದಕ್ಕೆ ಮಾಡ್ರಿ, ಅಲ್ಲಿ ಯಾರು ಇರೋದ ಇಲ್ಲ, ನಾವು ನಿಮ್ಮ ಜೊತೆಯಲ್ಲಿ ಇರ್ತೇವೆ. ಅದು ಕೃಷಿ ಫಲವತ್ತಾದ ಭೂಮಿ ಅಲ್ಲ. ಈಗಾಗಲೇ ನೀವು ಸರ್ಕಾರ ಇನ್ನೊಬ್ಬ ಯಾವುದೋ ಒಬ್ಬ ಕಂಪನಿಗೆ ಏನೋ ಈಗ ಮುಕ್ತವಾಗಿ ಹೇಳ್ತೀನಿ, ನಾವು ಇದುವರೆಗೂ ಗುಟ್ಟ ಇಟ್ಕೊಂಡು ಎಲ್ರಿಗೂ ಮಾತಾಡ್ತಾ ಇದ್ವಿ. ಆ ಭೂಮಿ ಈಗಾಗಲೇ ಹಿಂದೆ ತಾವು ಆ ಭೂಮಿನ ಬೇರೆಯವರು ಕೊಟ್ಟಿದ್ರಿ, ಈಗ ಸರ್ಕಾರಕ್ಕೆ ನೀವು ತಗೊಂಡಿದ್ದೀರಿ. ಆ ಭೂಮಿನ ನೀವು ಕಂಡೋರ್ ಕೊಡೋಕೆ ಹೋಗ್ಬೇಡ್ರಿ, ಕಳ್ಳರು ಕೊಡೋಕೆ ಹೋಗ್ಬೇಡ್ರಿ, ಇದನ್ನು ಉಪಯೋಗಿಸ್ಕೊಳ್ರಿ. ಆದರೆ ಇಡೀ ಶಿಡ್ಲಘಟ್ಟ ಪಟ್ಟಣ ತಾಲೂಕು ಇಂಪ್ರೂವ್ಮೆಂಟ್ ಆಗ್ತದೆ. ಇದು ಚೆನ್ನಾಗಿ ಅರ್ಥ ಆಗಲಿ. ನೀವು ಜನ ಕೇಳಬೇಕು, ಎಲ್ಲರಿಗೂ ಹೇಳ್ಬೇಕು, ಜನಪ್ರತಿನಿಧಿಗೂ ಹೇಳ್ಬೇಕು, ಜಾತಿಯವ್ರಿಗೂ ಹೇಳ್ಬೇಕು, ಮತ್ತೊಬ್ಬರಿಗೂ ಹೇಳ್ಬೇಕು. ಇದು ಆ ಕಡೆ ಒಂದು ಕೈಗಾರಿಕೆ ಆದರೆ ಒಂದು ಕಡೆ ಶಿಡ್ಲಘಟ್ಟದಿಂದ ಚಿಕ್ಕಬಳ್ಳಾಪುರ ರಸ್ತೆಯ ಅಭಿವೃದ್ಧಿ ಆಗ್ತದೆ, ಮತ್ತೊಂದು ಶಿಡ್ಲಘಟ್ಟದಿಂದ ಚಿಂತಾಮಣಿಯ ಅಭಿವೃದ್ಧಿ ಆಗ್ತದೆ. ವಿಶೇಷವಾಗಿ ಈ ಕಡೆ ನಮ್ಮ ಬಾಗೇಪಲ್ಲಿ ಮತ್ತು ಚಿಂತಾಮಣಿ ಬಾರ್ಡ್ರು ಕೂಡ ಬಹಳ ದೊಡ್ಡ ಮಟ್ಟದಲ್ಲಿ ಇಂಪ್ರೂವ್ಮೆಂಟ್ ಆಗ್ತದೆ. ಇದು ಜಮಕೋಟೆ ಹೋಬಳಿ ನೀವು ಇಂಪ್ರೂವ್ಮೆಂಟ್ ಮಾಡೋದು ಬೇಡ, ಆಟೋಮೆಟಿಕ್ ಆಗಿ ಇಂಪ್ಲಿಮೆಂಟ್ ಆಗ್ತದೆ. ಇದು ಆಟೋಮೆಟಿಕ್ ಆಗಿ ಇದು ಇಂಪ್ಲಿಮೆಂಟ್ ಆಗ್ತದೆ. ಇದು ಇಡೀ ಭಾರತ ದೇಶದಲ್ಲೇ ಮೊದಲ ಬಾರಿಗೆ ಎರಡು ಸಾವಿರ ಅಡಿಗಳ ಬೋರ್ವೆಲ್ ಕೊರೆದಿದ್ದು ಇದೇ ಚಿಕ್ ಚಿಕ್ಕಬಳ್ಳಾಪುರ ಜಿಲ್ಲೆಯ ಜಂಗಮಕೋಟೆ ಹೋಬಳಿ ಜಂಗಮಕೋಟೆಯಲ್ಲಿ ರೆಕಾರ್ಡು ನಮ್ಮ ಹಿರಿಯರಿಗೂ ಗೊತ್ತಿರ್ಬೋದು.
ಯೂನಿವರ್ಸಿಟಿಯವರು ಈ ಭಾಗದಲ್ಲಿ ಹಾಕಿರೋದು ಫಲವತ್ತಾದಂಥ ಕೃಷಿ ಭೂಮಿ ಅಂತೇಳಿ ರೆಕಾರ್ಡ್ ಮಾಡಿರೋದು ಚಿಕ್ಕಬಳ್ಳಾಪುರ ಜಿಲ್ಲೆಯ ನಂದಿ ಮತ್ತು ಹೋಬಳಿ ಮತ್ತು ಜಂಗಮಕೋಟೆ ಹೋಬಳಿ. ಇದು ಕಾನೂನಲ್ಲೂ ಕೂಡ ಇದೆ. ಇಂಥ ಫಲವತ್ತಾದ ಭೂಮಿನ ಯಾರು ಕೊಡಬೇಕು? ರೈತನ ಕೊಡ್ಬೇಕೇ ವಿನ ಕೈಗಾರಿಕೆಗಲ್ಲ ಅನ್ನೋ ವಿಚಾರ ಕೂಡ ಕೆಲವು ಜನಕ್ಕೆ ಗೊತ್ತಿಲ್ಲ. ಈ ಭೂಮಿ ಉತ್ಕೃಷ್ಟವಾದಂಥ ಭೂಮಿ. ಅಭಿವೃದ್ಧಿಯ ವಿಚಾರದಲ್ಲಿ ನಾವು ನಿಮ್ಮ ಜೊತೆಯಲ್ಲಿ ಇರ್ತೇವೆ. ರಾಜಣ್ಣ ಈಗಾಗಲೇ ಸರಿಸುಮಾರು ಏಳೆಂಟು ತಿಂಗಳಿಂದನೂ ಕೂಡ ನಾವು ಈ ಬ ಈ ವಿಚಾರವನ್ನು ಸರ್ಕಾರದ ಗಮನಕ್ಕೆ ತರ್ತಾ ಇದ್ದೀವಿ, ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದಿದ್ದೀವಿ. ಸರ್ಕಾರದ ಸಂಬಂಧಪಟ್ಟಂಥ ಏಳನೇ ತಾರೀಕು ಏಳನೇ ತಿಂಗಳು ಇಪ್ಪತ್ತೈದನೇ ತಾರೀಕು ನಮ್ಮ ರಾಜಣ್ಣವರು ಇದ್ದರು ಫ್ರೀಡಂ ಪಾರ್ಕಲ್ಲಿ. ಏಳನೇ ತಿಂಗಳು ಇಪ್ಪತ್ತೈದನೇ ತಾರೀಕು ಪ್ರಥಮ ಬಾರಿಗೆ ನಾನು ಅನೇಕ ಹೋರಾಟಗಳಲ್ಲಿ ಸಾವಿರಾರು ಹೋರಾಟಗಳು ಭಾಗಿಯಾಗಿದ್ದೀನಿ. ಆದರೆ ಆವತ್ತು ನಿಮ್ಗೆ ಸಿಕ್ಕಂಥ ಜಯ ಬಹಳ ದೊಡ್ಡ ಮಟ್ಟದ ಜಯ. ತಾವೆಲ್ಲ ಕೂಡ ಬಂದಿದ್ರಿ. ಫ್ರೀಡಂ ಪಾರ್ಕಲ್ಲಿ ಒಬ್ಬ ಮಂತ್ರಿಯ ಲಿಖಿತವಾದಂಥ ಹೇಳಿಕೆಯನ್ನು ಬರೀ ಬರೆದು ಕೊಟ್ಟವ್ರಂದ್ರೆ ಒಂದು ರೀತಿಯಲ್ಲಿ ಕಾನೂನಾತ್ಮಕವಾಗಿ ಈಗಾಗಲೇ ನಾವು ಅದನ್ನು ಬೇರೆ ಕಡೆ ಮಾಡಬೇಕಾಗಿತ್ತು. ನಾನು ಕೂಡ ವೈಯಕ್ತಿಕವಾಗಿ ಬಹಳಷ್ಟು ಸ್ನೇಹಿತರುಗಳ ಹತ್ರ ಚರ್ಚೆ ಹೇಳಿದ್ವಿ, ಕಾನೂನಾತ್ಮಕವಾಗಿ ಮಾಡಬೇಕು ಅಂತೀವಿ. ಅಷ್ಟು ಜಯ ಮೊದಲ ಹೋರಾಟದಲ್ಲೇ ನಮಗೆ ಜಯವನ್ನು ಸಿಕ್ತು. ಅದಕ್ಕೆ ನಾವು ಹೆಚ್ಚು ಅದನ್ನು ಪಡಲಿಕ್ಕೆ ನಾವು ಹಿನ್ನಡೆ. ತದನಂತರ ನಾವು ಕೂಡ ಅನೇಕ ಚಳುವಳಿ ಇದರಲ್ಲಿ ಭಾಗಿಯಾಗಿದೆ. ಅಣ್ಣನ ಮುಖ್ಯಮಂತ್ರಿಗಳನ್ನು ಕೂಡ ನಾವು ಭೇಟಿ ಮಾಡಿ ಗಂಭೀರವಾಗಿ ಒಬ್ಬ ಜವಾಬ್ದಾರಿಯಾದಂಥ ಮಂತ್ರಿಗೆ ಕೂಡ ಹೇಳ್ಸಿದ್ವಿ ಅಲ್ಲಿ ಅವತ್ತು. ಅದು ಒಂದು ಹಂತದಲ್ಲಿ ನಿಂತಿತ್ತು. ಯಾವಾಗ ನಿಂತಿತ್ತು ಅದು ಏನು ಎಲ್ಲರೂ ಕೂಡ ನಾವೆಲ್ಲ ನಿಂತದೆ ನಿಂತದೆ ಅಂತೇಳಿ ತಾವುಗಳೆಲ್ಲ ಏನೋ ಚರ್ಚೆ ಮಾಡ್ಕೊಂಡಿದ್ರಿ. ನೀವೇನು ಮಾಡ್ಬಿಟ್ರಿ, ಒಂದು ಸ್ವಲ್ಪ ಹಿನ್ನಡೆ ಆದ್ರಿ ನಮ್ಮ ಕೆ I D B ಅವರು. ಆದರೆ ಈಗೇನಾಗಿದೆ, ಒಂದು ಹೆಜ್ಜೆ ಮುಂದೆ ಹೋಗ್ಯವರು, ಒಂದು ಹೆಜ್ಜೆ ಹೆಂಗೆ ಮುಂದೆ ಹೋದರು, ಹೊರದೇಶದ ದುಡ್ಡು ನಮ್ಮ ಕರ್ನಾಟಕ ರಾಜ್ಯಕ್ಕೆ ತರಬೇಕು ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳು ಮಾನ್ಯ ಸರ್ಕಾರ ಬಂದಾಗ ಇಲ್ಲಿ ದುಡ್ಡು ಹಾಕ್ತೀವಿ ಅಂತೇಳಿ ಕೆಲವರು ಬಂದವರು. ಅಂತಿಮ ಏನು ಆಗಿಲ್ಲ. ಆಗ ತಾವು ಕೂಡ ಎಚ್ಚೆತ್ಕೊಂಡು ಒಂದು ಹೆಜ್ಜೆ ಮುಂದೆ ಈಗ ಇಕ್ಕಿದೆ. ನೀವೇನಾದರೂ ಸರಿಯಾಗಿ ಸ್ಟೆಪ್ ತಗೊಂಡು ಹೋದ್ರೆ ಅವ್ರು ನಿಮ್ಮನ್ನು ಕದ್ದಿತಾರೆ. ಅದಕ್ಕೆ ನನ್ನ ಒಂದು ಸಲಹೆ, ಈಗಾಗಲೇ ಹಿರಿಯರತ್ತೆಲ್ಲ ಚರ್ಚೆ ನಾವು ಮಾಡಿದ್ವಿ. ಒಂದು ಕಾನೂನಾತ್ಮಕವಾಗಿ ಕಾನೂನಾತ್ಮಕವಾಗಿ ಹೋರಾಟ ಆಗಲೇಬೇಕು. ಯಾಕಂದ್ರೆ ಒಂದು ಕೃಷಿಗೆ ಫಲವತ್ತಾದ ಭೂಮಿ ಅಂತೇಳಿ ಕೃಷಿ ಇಲಾಖೆ ಕೊಟ್ಟಂತ ವರದಿ, ಮತ್ತೊಂದು ಈ ರೇಷ್ಮೆ ಮಾರುಕಟ್ಟೆ ಇನ್ನೂರು ಕೋಟಿಗಳ ರೂಪದ ಇನ್ನೂರು ಕೋಟಿ ರೂಗಳಲ್ಲಿ ನಮ್ಮ ಶಿಡ್ಲಘಟ್ಟದಲ್ಲಿ ಏನಾಗ್ತದೆ ಅದರ ಭಾಗವಾಗಿ ಐನೂರು ಚಿಲ್ಲರೆ ಎಕರೆ ಈ ಭಾಗದಲ್ಲಿ ರೇಷ್ಮೆ ಆಗಿರೋದ್ರಿಂದ ಇದೊಂದು ಮೂಲ ನಮಗ ಸಿಕ್ಕಂಥದ್ದು.
ನಾಲ್ಕು ಐದು ಕೆರೆಗಳು ಈ ಭಾಗದಲ್ಲಿ ನೀರಿನ ಮೂಲಗಳು ಕಳೆದು ಹೋಗ್ತವೆ ಅನ್ನೋ ಒಂದು ವಿಚಾರನ ಇಟ್ಕೊಂಡು ಮತ್ತು ಅರಣ್ಯ ಇಲಾಖೆಯವರು ಕೊಟ್ಟಂತ ಕೆಲವೊಂದು ವರದಿಗಳನ್ನು ಇಟ್ಟುಕೊಂಡು ನಾವು ಕಾನೂನಾತ್ಮಕವಾಗಿ ಕಾನೂನಾತ್ಮಕವಾಗಿ ನಾವು ಹೋದಾಗ ನೂರಕ್ಕೆ ಇನ್ನೂರು ಭಾಗ ನಮಗೆ ಸಿಗ್ತದೆ. ಅದರಲ್ಲಿ ಇನ್ನೊಂದು ಪಾಯಿಂಟು ಕೂಡ ಸೇರಿಸ್ಕೊಳ್ಬೋದು ಸಂಬಂಧಪಟ್ಟವರು. ನಾವೇನು ಇವತ್ತು ಭೂಮಿನ ಅಕ್ವಿನೇಷನ್ ಮಾಡೋದು, ಅದರಲ್ಲೂ ಕೂಡ ಕೆಲವು ಕೆಲವು ಪಾರ್ಟ್ಗಳನ್ನ ಬಿಟ್ಟವರು, ಒಬ್ಬನ್ ತಗೊಳ್ಳೋದು ಒಬ್ಬನ್ ಬಿಡೋದು, ಈ ಎಲ್ಲವನ್ನು ಕೂಡ ಸರಿಯಾಗಿ ಸಂದರ್ಭದಲ್ಲಿ ಆ ಲಾಯರು ಜಡ್ಜ್ ಗಮನಕ್ಕೆ ಕೊಟ್ಟರೆ ನೂರಕ್ಕೆ ಇನ್ನೂರು ಭಾಗ ಹಾಗೆ ಆಗ್ತದೆ. ಇನ್ನೂ ಕೆಲವರು ಏ ಬಿಡ್ತಾರ ಬಿಡ್ತಾರ, ದಯಮಾಡಿ ದಯಮಾಡಿ ನೂರಕ್ಕೆ ನೂರು ಭಾಗ ಹೋರಾಟದಿಂದ ಹಿನ್ನಡೆ ಆಗ್ತದೆ ಅವ್ರಿಗ ಸರ್ಕಾರಕ್ಕೆ.
ತಪ್ಪು ಕಲ್ಪನೆ.
ಪಕ್ಕದ ಹೆಚ್ಚು ಸಾವಿರ ಹನ್ನೆರಡು ಸಾವಿರ ಎಕರೆ ಆ ಸಂದರ್ಭದಲ್ಲಿ ಬಿಟ್ಟಿದ್ದು ತಾವೆಲ್ಲ ಜ್ಞಾಪಕ ಐತೆ. ಮೊನ್ನೆ ನಮ್ಮ ಆನೇಕಲ್ಗ ನಮ್ಮ ನಂಜುಂಡಣ್ಣವ್ರನ್ನು ಕರ್ಕೊಂಡು ಹೋಗಿದ್ವಿ. ಎರಡು ಸಾವಿರದ ಹದಿನಾರರಲ್ಲಿ ಎರಡು ಸಾವಿರ ಎಕರೆ ಅಕ್ವಿಷನ್ ಮಾಡಿದ್ರು, ಸಿಕ್ಸ್ ಒನ್ ಆಗಿದ್ರು ಕೂಡ ಬಿಟ್ಟರು. ನಾವ್ ಹೇಳಿದ್ದಲ್ಲ, ಅವರೇ ರೈತರೇ ಹೇಳಿದ್ದು, ಅಲ್ಲಿ ಭಾಷಣ ಕೂಡ ಮಾಡಿದ್ದು. ಈಗಿನ ಕೃಷಿ ಮಂತ್ರಿಗಳಾದಂಥ ಚೆಲುವರಾಯ ಸ್ವಾಮಿಯವರು ಏನಿವತ್ತು ಗೆದ್ದಿದ್ದು ಕೂಡ ಕೆ ಇ ಡಿ ಬಿ ರೈತರ ಪರವಾಗಿ ಗೆದ್ದಂಥದ್ದು ನೆಲ ನಾಗಮಂಗಲದಲ್ಲಿ ಸಿಕ್ಸ್ ಒನ್ ಆಗಿತ್ತು. ಇವತ್ತು ಕಣ್ ಬಿಟ್ಟಿದ್ರು. ಇನ್ನೂ ಕೇಸುಗಳು ನಮ್ಮ ಕೇಸುಗಳು ನಡೀತಾವೆ. ಯಾಕೆ ಈ ಮಾತು ಹೇಳಿದ್ರೆ ನೀವು ಕೆಲವರು ಕೆ ಡಿ ಬಿ ಆಗ್ತಾನೆ ಓ ಯಾವುದೇ ಕಾರಣಕ್ಕೂ ಬಿಡಲ್ಲ ಬಿಡಲ್ಲ ಬಿಡಲ್ಲ.
ಸುಳ್ಳು, ನಾವು ಹೇಳಿಲ್ಲ. ಹಲಸು ಜಿಲ್ಲೆ ಹಂಗೆ ಮಾಡಿದ್ರು.
ಈಗ ನೀವು ಒಗ್ಗಟ್ಟಾದ್ರೆ, ವಿಶೇಷವಾಗಿ ಇವತ್ತು ನಿನ್ನೆ ನಾವು ಜಿಲ್ಲಾಧಿಕಾರಿಗಳ ಜೊತೆಯಲ್ಲೇ ಇದ್ವಿ, ಗಮನಕ್ಕೆ ಸೀರಿಯಸ್ ಆಗಿ ಹೇಳಿದ್ವಿ. ಅವರು ಕಾನೂನಾತ್ಮಕವಾಗಿ ಅವ್ರು ಮಾಡಬೇಕಾಗಿದ್ದಿದ್ದು ಪ್ರತಿ ಗ್ರಾಮದಲ್ಲೂ ಕೂಡ ಗ್ರಾಮ ಪಂಚಾಯಿತಿಯ ಸಂಬಂಧಪಟ್ಟಂತ ಅಧಿಕಾರಿಗಳು ಅಥವಾ ತಾಲೂಕಿನ ದಂಡಾಧಿಕಾರಿಗಳು ಅಥವಾ ಜಿಲ್ಲೆಯ ದಂಡಾಧಿಕಾರಿಗಳು ಬಂದು ಭೂಮಿನ ಕೊಡ್ತೀಯಾ ಕೊಡಲ್ಲ ಅನ್ನೋ ವಿಚಾರ ಅವ್ರು ಮಾಡಬೇಕಾಗಿತ್ತು. ಆಮೇಲೆ ಫೋರ್ವನ್ನು ಮಾಡಕ್ ಕೊಡ್ಬೇಕಾಗಿತ್ತು. ಅವರು ಕಾನೂನಾತ್ಮಕ ಮೊದಲೇ ತಪ್ಪು ಹಾಕೊಂಡವರು.
ಕೆ ಡಿ ಬಿ ಹೋರಾಟ.
ಈಗೂ ಕೂಡ ಮಂತ್ರಿಗಳೇನು ಹೇಳ್ತಾವ್ರೆ, ಮಂತ್ರಿಗಳು ಸಿಗ್ದಾಗೂ ಕೂಡ ಹೇಳ್ತಾವ್ರೆ, ನಾವು ಬಹಳ ಪ್ರಯತ್ನದಲ್ಲಿ ಇದ್ದೇವೆ, ಏನು ಕಮ್ಮಿಯನ್ನು ನಾವೇನು ಬಿಟ್ಟಿಲ್ಲ, ನಾವು ಸತತ ಸಂಪರ್ಕದಲ್ಲಿದ್ದೇವೆ. ಅವ್ರಿಗೆ ಯಾವ ರೀತಿ ಮನವೊಲಿಸ್ಬೇಕು, ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ಏನಿದ್ವಿ, ನಾವು ಇಷ್ಟುವರೆಗೂ ಶಾಂತ ರೀತಿಯಲ್ಲಿ ಉತ್ತರವನ್ನು ಕೊಡ್ತಾ ಇದ್ವಿ. ಇನ್ನು ಯಾವುದೇ ರೀತಿಯಲ್ಲಿ ರೈತನ ವಿರುದ್ಧವಾಗಿ ಏನಾದರೂ ಬಂದರೆ ನಮ್ಮದೇ ಆದಂಥ ಗಟ್ಟಿತನವಾದಂಥ ಒಂದು ಆಕ್ರೋಶಭರಿತವಾದಂಥ ನಾವು ಉತ್ತರ ಕೊಡಬೇಕೋ ಬೇಡಣ? ನೀವೆಲ್ಲ ಇರ್ತಿರ್ತಾನೆ ಜೊತೆಯೊಳಗ. ಈಗಾಗಲೇ ನಿನ್ನೆ ಅಧಿಕಾರಿಗಳು ಮತ್ತು ಪೊಲೀಸ್ ಇಲಾಖೆಯವರು ಕೂಡ ಸಂಪರ್ಕ ಇದ್ದಾಗ ಯಾರೋ ನಮ್ಮ ಜೊತೆಯಲ್ಲಿ ನಮ್ಮ ಹಿರಿಯರಿದ್ರು, ಅವರು ಹೇಳಿದ್ವಿ, ಏನಾದ್ರೂ ನೀವು ಆ ಜಂಗಮಕೋಟೆ ಹೋಬಳಿ ಭಾಗಕ್ಕೆ ಏನಾದ್ರೂ ನೀವು ಬಂದ್ರೆ, ನೀವೇನಾದ್ರೂ ಬಂದ್ರೆ ನಾವೇನು ಮಾಡಲ್ಲ, ನಿಮ್ಮನ್ನು ಕಟ್ಟಿ ಹಾಕಿ ನಿಮ್ಮನ್ನ ಕಟ್ಟಿ ಹಾಕಿ ನಮ್ಮ ಬೆಲ್ಲದ ನೀರೆಟ್ಟಿ ರಾತ್ರಿ ಎಲ್ಲ ಕಾವಲಿರ್ತೀವಿ, ನಿಮ್ಮನ್ನು ಒಡೆಯಲ್ಲ, ನಾವೇನು ಮಾಡಲ್ಲ.
ಕೆಳಗೆ ಕಂಪ್ನಿ ಬಿಡು.
ಇದೇ ಪೊಲೀಸ್ ಇಲಾಖೆಗೆ ಉನ್ನತ ಅಧಿಕಾರಿಗಳ ಗಮನಕ್ಕೂ ಕೂಡ ಕೊಟ್ಟಿದ್ದೀವಿ. ನೀವೆಲ್ಲ ಇರ್ತಿರ್ತಾನಾಗ ನೀವಿರ್ಬೇಕು. ಈಗ ಆನೇಕಲ್ಲಲ್ಲಿ ಡ್ರೋನ್ನ ಬರ್ತಾ ಇದ್ದಂಗೆ ಅದನ್ನು ಸುಟ್ಟಾಕಿ, ಯಾರು ಸುಟ್ಟಾಕಿದ್ದು? ಎಪ್ಪತ್ತ ಐದು ವರ್ಷದ ಯುವಕರು, ಎಂಬತ್ತೊಂದು ವರ್ಷದ ಯುವಕರು. ಹಿರಿಯರ ಜ್ಞಾಪಕಕ್ಕೆ ನಾವು ನಮ್ಮ ಯುವಕರಲ್ಲ, ಹದಿನೆಂಟು ವರ್ಷದವರಲ್ಲ, ಎಪ್ಪತ್ತೈದು ವರ್ಷದ ಮೇಲೆ ಇರುವಂತ ಯುವಕರು, ಅಂದ್ರೆ ಹಿರಿಯರು,
ಎಪ್ಪತ್ತು ವರ್ಷ.
ಬದುಕಲು ಅಂತ ಹೇಳು,
ಮುದುಕರು ಕಟ್ಟಾಕಿದ್ದು, ಅದು ಸುಟ್ಟಾಕಿದ್ದು. ನಿಮ್ಮ ಇಷ್ಟೊಂದು ರೋಷ ಆಕ್ರೋಶ ಇರುವಂತ ತಾವು ಈ ಹೆಂಗಿರ್ಬೇಕು ಅಂತ ನಾವು ಚಿಂತನೆ ಹೇಳೋದು ಬಿಡೋದಿಲ್ಲ. ಹಾ,
ಬದುಕಲು
ಅದರಿಂದ ಯಾಕಂದ್ರೆ ನಿಮ್ಮ ಪರವಾಗಿ ನಾವಿದ್ದೇವೆ.
ನಿಮ್ಗೆ ಅವಮಾನ ಆಗ್ಲಿ ಅಂತ
ಕಾನೂನಾತ್ಮಕವಾಗಿ ಕೂಡ ಎಪ್ಪತ್ತೈದು ಭಾಗ ನಾವು ಒಂದು ಕಡೆ ಇದ್ರೆ ಯಾವುದೇ ಸರ್ಕಾರ, ಮುಖ್ಯಮಂತ್ರಿಯಾಗಿ ಪ್ರಧಾನಮಂತ್ರಿಗಳು ಕೂಡ ಏನು ಮಾಡೋಕ್ಕಾಗಲ್ಲ. ಉದಾಹರಣೆಗಳು ಸಾಕಷ್ಟವೆ. ಏನು ವೆಸ್ಟ್ ಬೆಂಗಾಲದ ಈಗಿನ ಮುಖ್ಯಮಂತ್ರಿಗಳಂತ ಮಮತಾ ಬ್ಯಾನರ್ಜಿ ಅವರು ಇಪ್ಪತ್ತೈದು ವರ್ಷಗಳ ಹಿಂದೆನೆ ಇಪ್ಪತ್ತೈದು ವರ್ಷಗಳ ಹಿಂದೆನೆ ಹೋರಾಟಕ್ಕೆ ಬಂದು ಆ ಎಮ್ಮ ಮುಖ್ಯಮಂತ್ರಿ ಆದಂಥ ಹೆಣ್ಣುಮಗಳು, ಅದು ಕಾನೂನಾತ್ಮಕ ಹೋರಾಟ ಮಾಡಿದ್ರು. ಇವತ್ತು ನೀವು ಎಪ್ಪತ್ತೈದು ಭಾಗ ಕರೆಕ್ಟಾಗಿದ್ರೆ ಯಾರು ಏನು ಮಾಡೋಕ್ಕಾಗಲ್ಲ. ಏನಣ್ಣ ಇರ್ತೀರಲ್ಲಣ್ಣ? ನಾನು ಒಬ್ಬ ರೈತನ ಮಗ, ವಿಶೇಷವಾಗಿ ನಿಮ್ಮ ಜಿಲ್ಲೆಯವನು, ನಿಮ್ಮ ಹೋಬಳಿಯವನು, ನಿಮ್ಮ ಹೋಬಳಿಯವನು. ಇವತ್ತು ಭೂಮಿ ಏನಾದರೂ ತಾವು ಕಳ್ಕೊಂಡ್ರೆ ನೀವು ಯಾರು ಇರಲ್ಲ, ಇಲ್ಲಿ ಯಾರೂ ಇರಲ್ಲ. ಆಮೇಲೆ ನಾನು ನೀನು ಹೆಂಗೆ ಮಾತಾಡೋದು? ಅದು ಒಂದೇ ಸೆಂಟಿಮೆಂಟಲ್ಲಿ ನಾನು ನಿಮ್ಮ ಜೊತೆ ಇದ್ದೆ. ಅದಕ್ಕೆ ಬೇರೆ ಬೇರೆ ಜನ ಬೇರೆ ಬೇರೆ ಆ ಅರ್ಥದಲ್ಲಿ, ಬೇರೆ ಬೇರೆ ಜನ ಬೇರೆ ಬೇರೆ ಅರ್ಥದಲ್ಲಿ ಹೇಳೋದು ಇದು ಮೂರ್ಖತನ. ಇದು ಬಹಳ ಬೇಸರ ಆಗ್ತದೆ ನನಗೆ. ಯಾಕಂದ್ರೆ ನಾನು ಇದುವರೆಗೂ ನಾವಿರೋವರೆಗೂ ಕೂಡ ನಾವು ಪ್ರಾಮಾಣಿಕವಾಗಿರ್ತೇವೆ, ಪ್ರಾಮಾಣಿಕವಾಗಿ ರೈತರ ಜೊತೆಲಿ ಇರ್ತೇವೆ. ಯಾರತ್ರ ಕೂಡ ಇದುವರೆಗೂ ನಮ್ಮೆಲ್ಲ ಹಿರಿಯರು ಇಲ್ಲಿ ಅದು ಜವಾಬ್ದಾರಿ ಓದ್ತಾರೆ ಅವರೇ. ಏನಾದರೂ ನಮ್ಗೆ ಕೊಟ್ಟಿದ್ರೆ ಅವರೇ ಹೇಳ್ಬೋದು ಧೈರ್ಯವಾಗಿ, ಏನಣ್ಣ? ಯಾಕಂದ್ರೆ ನಮ್ಗೆ ಅಷ್ಟು ಬೇಸರ ಆಗ್ತದೆ. ಬೇರೆ ಜನ ಅನ್ಯ ರೀತಿಯಲ್ಲಿ ಮಾತಾಡಿ ಅವ್ರ ಅಭ್ಯಾಸ.
ಕೊಡಕ್ಕಿರ್ಬೇಕಲ್ಲ. ಹೌದು,
ಕುಂಬಳಕಾಯಿ ಕದ್ದವನ ಯಾರಂದ್ರೆ ಯಾರು ಮುಟ್ಕೊಳ, ಯಾಕೆ ಅವನು ಗೊತ್ತಿರ್ತದ, ನಮಗ್ ಗೊತ್ತಿಲ್ಲಲ್ಲ. ನಾವು ಆ ರೀತಿ ಬೆಳೆದಂಥ ಜನ, ರೈತರ ಪರವಾಗಿ ರೈತರ ಜೊತೆಯಲ್ಲಿ ಸಕ್ರಿಯವಾಗಿರ್ತೇವೆ, ನಿಮ್ ಜೊತೆ ಇರುವಂಥ ಜನ ನಾವು. ಇದು ಬಹಳ ಬೇಸರ ಆಗ್ತದೆ. ಯಾರು ಹೇಳಿದಂಥವ್ರು ಸರಿಯಾಗಿ ಉತ್ತರ ನೀವೇ ಕೊಟ್ಕೊಳ್ಬೇಕು. ಏ ಬಾರ ನಮಗೆ ಎಲ್ಲಿ ಕೊಟ್ಟಿದ್ಯಾ ಅಂತ ನೋಡ್ಸ್ಬೇಕು, ಇಲ್ಲ ಯಾರು ಎಲ್ಲಿ ಯಾರು ತಗೊಂಡವ್ರನ್ನ ನೋಡ್ಸ್ಬೇಕು. ನೀವು ಆ ಗಟ್ಟಿತನ ನಿಮ್ಮಲ್ಲಿ ಆಗ್ಬೇಕು.
ನೀವು ಅದನ್ನ ಏನೋ ಒಂದು ತಾರೀಕು ಅಂತ ಆಗ್ಬೇಕು. ಫ್ರೀಡಂ ಪಾರ್ಕಲ್ಲಿ ಅಂತಿಮ ತೀರ್ಮಾನ ಆಗ್ಬೇಕು. ಯಾವ್ದು ನಾವು ಕೊಡತ್ತೀವೋ ಕೊಡಲ್ಲ ಅದು ಮುಖ್ಯ ಅಲ್ಲ, ನಾವು ಭೂಮಿ ಕೊಡಲ್ಲ. ಇಲ್ಲಿ ಈ ಭಾಷೆಯಲ್ಲಿ ನಾವು ಎಪ್ಪತ್ತೈದು ಅಲ್ಲ ತೊಂಬತ್ತು ಪರ್ಸೆಂಟ್ ನಾವಿದ್ದೀವಿ ಇವ ರೈತರು ಅನ್ನೋ ಒಂದು ಚಾಲೆಂಜ್ ತಾವು ಬಂದ್ರೆ ನೂರು ನೂರು ಕಳೆದು ಭೂಮಿ ನಮ್ಮ ಅಪ್ಪ ಕೊಟ್ಟವ್ರೆ, ನಾವು ನಮ್ಮ ಮಕ್ಕಳು ಕೊಡಬೇಕು. ಬರೀ ನಮ್ಮ ಮಕ್ಕಳ ಕಾಲ ಇಡೀ ದೇಶಕ್ಕೆ ಅನ್ನ ಕೊಡ್ತಾ ಇದ್ವಿ, ಇಡೀ ದೇಶಕ್ಕೆ ಅನ್ನ ಕೊಡ್ತಾ ಇದ್ವಿ. ಬೆಂಗಳೂರು ಗ್ರಾಮಾಂತರದಲ್ಲಿ ಶೇಕಡ ಎಪ್ಪತ್ತ ಎಂಟು ಭಾಗ ರೈತರು ಕಳ್ಕೊಂಡವ್ರೆ ಭೂಮಿನ. ಏನು ಎಂಬತ್ತು ಪರ್ಸೆಂಟ್ ಇದ್ದಂತ ಕೃಷಿ ಭೂಮಿ ಇವತ್ತು ಐವತ್ತ ಎರಡು ಪರ್ಸೆಂಟ್ ಬಂದೈತೆ ಇಡೀ ರಾಜ್ಯದಲ್ಲಿ. ಇಡೀ ಇದು ಬಹಳ ದೊಡ್ಡ ಆತಂಕ. ಮುಂದೆ ಆಹಾರದ ಪರಿಸ್ಥಿತಿ ಏನಾಗ್ತದೋ ಗೊತ್ತಿಲ್ಲ. ಐವತ್ತೆರಡು ಪರ್ಸೆಂಟ್ ಅಂದ್ರೆ ಮುಂದಿನ ಆಹಾರದ ಪರಿಸ್ಥಿತಿ ಏನು? ಇವತ್ತು ನಮ್ಮ ಜಿಲ್ಲೆಯಲ್ಲೂ ಕೂಡ ಇವತ್ತು ನಮ್ಮ ಜಿಲ್ಲೆಯಲ್ಲೂ ಕೂಡ ಜಂಗಮಕೋಟೆ ಹೋಬಳಿನೂ ಕೂಡ ಶೇಕಡವಾರು ಭೂಮಿ ನಾವು ಕಳ್ಕೊಂಡಿದ್ವಿ, ಶೇಕಡವಾರು ಭೂಮಿನ ಕಳ್ಕೊಂಡಿದ್ವಿ. ಇವತ್ತು ಕೃಷಿ ಮಾಡ್ತಾ ಇರೋದೇ ಇವತ್ತು ಒಂದು ಲಕ್ಷ ನಲವತ್ತೇಳರಿಂದ ಒಂದು ಲಕ್ಷ ಅರವತ್ತು ಸಾವಿರ ಹೆಕ್ಟೇರ್ ಪ್ರದೇಶ. ನಮ್ಮ ಭೌಗೋಳಿಕ ಭೂಮಿ ಇರೋದು ಐದು ಲಕ್ಷ ನಾಲ್ಕು ಸಾವಿರ ಹೆಕ್ಟೇರ್ ಪ್ರದೇಶ ಜಿಲ್ಲೆಯಲ್ಲಿ ಹೋಗ್ತಾ ಇದೀವಿ ಈಗೆಲ್ಲ. ಅದರ ಮುಂದಿನ ಆಹಾರದ ಪರಿಸ್ಥಿತಿ ಏನಾಗ್ಬೋದು? ನೀವಾದ್ರೂ ಗಟ್ಟಿಯಾಗಿ ಏ ನಾವು ರಾಗಿ ಬೆಳಿತೀವಿ, ಜೋಳ ಬೆಳಿತೀವಿ, ಮತ್ತೊಂದು ಬೆಳಿತೀವಿ ಅಂತೇಳಿ ನೀವು ಗಟ್ಟಿಯಾಗಿ ಕೂತ್ಕೊಂಡ್ರೆ ಶಕ್ತಿ. ನಾವು ಎರಡ್ ಸಾವಿರ ಜನ ಊಹೆ ಮಾಡ್ಕೊಂಡ್ರೆ ಎಷ್ಟು ಬಸ್ ಬೇಕು ನಮ್ಗ? ಕನಿಷ್ಠ ಪಕ್ಷ ನಲ್ವತ್ತು ನಲ್ವತ್ತು ಬಸ್ ಬೇಕಾಗ್ತದೆ. ಒಂದು ಓನ ಪ್ರಯತ್ನದಲ್ಲವ್ರೆ. ಮತ್ತೊಂದು ಪ್ರಯತ್ನ ಹನ್ನೆರಡು ಸಾವಿರದ ಆರುನೂರ ಎಕರೆ. ಇದು ತಲೆ ಇಟ್ಕೊಂಡ್ರೆ ಪುಣ್ಯಾತ್ಮ್ರೆ, ನಂದು ಜಮೀನು ಉಳ್ಕಂತದ ಒಂದು ಓದ್ತದಲ್ಲ. ಹನ್ನೆರಡು ಸಾವಿರದ ಆರುನೂರ ಎಕರೆ ಕಳ್ಕಂತಾರ ಭೂಮಿನ. ಯಾಕಂದ್ರೆ ಇದು ಬಹಳ ದೊಡ್ಡ ಮಟ್ಟದಲ್ಲಿ ಒಳಗಡೆ ನಡೀತಾ ಇದೆ ಇದು. ನೀವೇನಾದ್ರೂ ಗಟ್ಟಿತನ ನೋಡ್ಸಿಲ್ಲ ಅಂದ್ರೆ ಇಡೀ ಗೋಬಳಿ ಕಳ್ಕಂತ.